ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಇವತ್ತಿನ ವ್ಲಾಗನ್ನಷ್ಟು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಲ್ಲರೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ನಾವು ಎಲ್ಲಿಗೆ ಹೊರಟಿದ್ದೀವಿ ಅಂದರೆ ಹಾಸ್ಪಿಟ್ಲಿಗೆ ಹೊರಟಿದ್ದೀವಿ. ಡೈಲಿ ಈಗ ಬರೀ ಹಾಸ್ಪಿಟ್ಲ್ ಅಡ್ಡಾಡೋದಾಗಿದೆ. ನಿನ್ನೆ ಹೋಗಿದ್ವಿ, ಬಟ್ ಅವರು ಇನ್ನೊಂದು 2 ದಿನ ಬಿಟ್ಟು ಟ್ಯಾಬ್ಲೆಟು ಇಂಜೆಕ್ಷನ್ನು ಚೇಂಜ್ ಮಾಡಿ ಕೊಟ್ಟರು. ಅದು ಕೊಟ್ಟಿಂದೆ ನಾವು ಇರಲಿ ಬಿಡು ಅಂತಂದೇಳಿ ಅಂತ ಬಿಟ್ವಿ. ಮತ್ತೆ ಮರುದಿನ ತುಂಬ ಜಾಸ್ತಿ ಆಯಿತು, ಹಾಗಾಗಿ ಹಾಸ್ಪಿಟ್ಲಿಗೆ ಹೊರಟಿದ್ದೀವಿ. ಈಗ ಬ್ಲಡ್ ಚೆಕಪ್ಪಿಗೆ ಬರ್ಕೊಟ್ರು, ಬ್ಲಡ್ ಚೆಕ್ ಮಾಡಿಸ್ಕೊಳ್ಳೋಣ ಅಂತ ಬಂದೆ. ಇನ್ನೇನು ಬ್ಲಡ್ ರಿಪೋರ್ಟು ಬಂದಿದೆ, ಎಲ್ಲ ಬಂದಿದೆ. ಇನ್ನೇನು ಹಾಸ್ಪಿಟ್ಲಿಗೆ ಹೊಳ್ಳಿ ರಿಟರ್ನ್ ಹೋಗಬೇಕು. ಅಲ್ಲಿಗೆ ಅಲ್ಲಿಗೆ ಅಂದರೆ ಒಂದು 3 ಕಿಲೋಮೀಟ್ರ್ ಆಗುತ್ತೆ, 3, 4, 5 ಕಿಲೋಮೀಟ್ರ್ ಆಗ್ಬೋದು. ಹೋಗಿ ಅಲ್ಲಿಂದ ಇಲ್ಲಿಗೆ ಬಂದು ಮತ್ತೆ ಇಲ್ಲಿ ನನ್ನ ಮಗಳು ಮಲಗಿದ್ಲು, ಡಾಕ್ಟ್ರು ಊಟ ಮಾಡೋಕೆ ಹೋಗಿದ್ದರು. ಸೂಜಿ ಬೇರೆ ಕೈಯಲ್ಲಿ ಹಾಕಿದ್ದಾರೆ ನೋಡಿ, ಅವಳನ್ನ ಅಲ್ಲೇ ಮಲಗಿಸಿದ್ದೀನಿ. ನಿದ್ದೆ ಬಂದುಬಿಟ್ಟಿತ್ತು ಅವಳಿಗೆ, ಅಲ್ಲೇ ಮಲಗಿಸಿದ್ದೀನಿ. ಇದೇ ನೋಡಿ ಹಾಸ್ಪಿಟ್ಲು. ತುಂಬ ಚೆನ್ನಾಗಿ ಡಾಕ್ಟ್ರು ನೋಡ್ತಾರೆ, ತುಂಬ ಜನನೂ ಇರ್ತಾರೆ. ಹಾಗೆ ನನಗೆ ಇದು ಗ್ಲುಕೋಸ್ ಹಾಕಿದ್ರು, ನಾನು ಮಲಗಿದ್ದೆ. ನಮ್ಮ ಮನೆಯವ್ರು ವೀಡಿಯೋ ಮಾಡಿದ್ದಾರೆ. ಹಾಗೆ ನಿದ್ದೆ ಬಂತು, ನಾನು ಮಲಗಿದೆ. ನಮ್ಮ ಮನೆಯವ್ರು ವೀಡಿಯೋ ಮಾಡಿದ್ದಾರೆ, ಏನು ಅನ್ಕೊಳಕ್ಕೆ ಹೋಗ್ಬೇಡಿ, ಆದರೂ ಇರಲಿ ಅಂತ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಷ್ಟೇ. ಮತ್ತೆ ಮನೆಗೆ ಬಂದು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ.
ನೋಡಿ, ಹಾಸ್ಪಿಟ್ಲಿಗೆ ಹೋಗಿ ಬಂದು ಸ್ವಲ್ಪ ರೆಸ್ಟ್ ಮಾಡಿದೆ. ರೆಸ್ಟ್ ಮಾಡಿ ಇಂಜೆಕ್ಷನ್ ನೋಡಿ ಕೈಯಲ್ಲಿ. ಕೆಲಸ ಹೆಂಗೆ ಮಾಡೋದು ನಂಗಂತೂ ಗೊತ್ತಾಗ್ತಿಲ್ಲ. ಒಟ್ಟಿನಲ್ಲಿ ಏನು ಮಾಡ್ತೋ ಗೊತ್ತಿಲ್ಲ. ಅವರೇ ನಮ್ಮ ಮನೆಯವರೇ ಸ್ವಲ್ಪ ಹೆಲ್ಪ್ ಮಾಡ್ತಾರೆ ನನಗೆ. ಹುಡುಗಿ ಆ ಕಡೆ ತೋಟಕ್ಕೆ ಬಂದಿತ್ತಲ್ಲ ಹಬ್ಬದಾಗ, ಆ ಹುಡುಗಿ ಬಂದೈತೆ ಪಾಪ. ಈಗ ಬಟ್ಟೆ ಒಗಿತೈತೆ, 6 ಗಂಟೆ ಆಗಿದೆ. ಪಾಪ ಹುಡುಗಿ ಈಗ ಬಟ್ಟೆ ಒಗಿತೈತೆ. ನಾನು ಸ್ವಲ್ಪ ಕಾಫಿಗೆ ಇಟ್ಟಿದ್ದೀನಿ, ಚಳಿ ಆಗ್ತಿತ್ತಲ್ವ ಅವಳಿಗೆ, ಅದಕ್ಕೆ ಒಂದು ಸ್ವಲ್ಪ ಕಾಫಿಗೆ ಇಟ್ಟಿದ್ದೀನಿ. ಅವ್ರಿಗೆ ಹಾಲು ಕಾಸು ಕೊಟ್ಟೆ. ಒಂದೇ ಕೈಯಲ್ಲಿ ಏನೋ ಮಾಡ್ಕೋಬೇಕಲ್ವ. ನನಗೇನೋ 3 ದಿನ ಹೆಂಗೆ ಕಳಿಬೇಕೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಹೆಂಗೆ ಕಳಿತೀನೋ ಏನೋ ಗೊತ್ತಿಲ್ಲ. ರಿಪೋರ್ಟಲ್ಲಿ ಏನು ಬಂದಿದೆ ಏನಿಲ್ಲ ಅಂತ ಹೇಳ್ತೀನಿ, ಏನಾಗಿದೆ ಅಂತ. ಇಷ್ಟು ಯಾಕೆ ಸೂಜಿ ಎಲ್ಲ ಬೇಕಿತ್ತಾ ಏನು ಎತ್ತ ಎಲ್ಲ ಹೇಳ್ತೀನಿ. ಸ್ವಲ್ಪ ವೇಟ್ ಮಾಡಿ ಅಷ್ಟೇ. ಟೀ ಕುಡಿದು ನಿಮಗೆ ಸಿಗ್ತೀನಿ, ಏನಾಗಿದೆ ಏನಿಲ್ಲ ಅಂತ ಹೇಳ್ತೀನಿ, ಆಯಿತಾ?
ನೋಡಿ, ಈಗ 8 ಗಂಟೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ರಿಪೋರ್ಟಲ್ಲಿ ಏನು ಬಂದಿದೆ ಅಂತ ಎಲ್ರಿಗೂ ಅನ್ನಿಸ್ತಾ ಇರ್ಬೋದು. ಇಷ್ಟೆಲ್ಲ ಇಂಜೆಕ್ಷನು ಕೈಯಲ್ಲಿ ಇಟ್ಕೊಂಡು ಹೇಗೆ ಫೇಸ್ ಮಾಡೋದು ಮನೆ ಕೆಲಸ ಎಲ್ಲ ಅಂತ. ಏನಾಗಿದೆ ಅಂದರೆ ತುಂಬ ಈಗ ಅಷ್ಟು ದಿನ ಆಯ್ತಲ್ವ ನಾನು ಅಳಗ್ತಾ ಇದ್ದಿದ್ದು, ಒಂದು ವಾರದ ಮೇಲೆ ಆಯಿತು. ಜ್ವರ ಇದ್ದಾವೆ ಜ್ವರ ಇದ್ದಾವೆ ಅಂತಿದ್ದೆ. ಕೆಲವ್ರಿಗೆಲ್ಲ ಈಕಿಗೇನು ಪದೇ ಪದೇ ಹುಷಾರಿಲ್ದಂಗೆ ಆಗುತ್ತೆ, ಏನು ಸುಮ್ಮನೆ ನಾಟಕ ಮಾಡ್ತಾಳೆ ಅಂತ ಅಂದ್ಕೊಂಡಿರ್ತಾರೆ. ಕೆಲವ್ರು ಅಂದ್ಕೊಂಡ್ರು ಅಂದ್ಕೊಂಡಿರ್ಬೋದು. ಏನೂ ಮಾಡೋಕ್ಕಾಗಲ್ಲ. ಕೆಲವೊಂದ್ಸಲ ಏನು ಹೆಲ್ತ್ ಪ್ರಾಬ್ಲಮ್ ಬರುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಆದರೂ ಆದಷ್ಟು ನಮ್ಗೆ ಹುಷಾರಿಲ್ಲ, ನಾವಿರಬೇಕು. ಈಗ ಬೇರೆ ಅದೇನೋ ಕೊರೋನಾ ಬಂತು ಅಂತ ಹೇಳ್ತಾ ಇದ್ದಾರೆ, ಬಟ್ ನನಗಂತೂ ಗೊತ್ತಾಗ್ತಿಲ್ಲ ಏನು ಮಾಡಬೇಕು ಏನಿಲ್ಲ ಅಂತ. ಇದು ಒಂದು 3 ದಿನ ಕಾಪಾಡ್ಕೊಳ್ಳೋದು ಬಂದಿದೆ ನನಗೆ ಇಂಜೆಕ್ಷನ್ನು. ಯಾವ ರೀತಿ ಕಾಪಾಡ್ಕೊತೀನೋ ಗೊತ್ತಿಲ್ಲ, ಮಕ್ಳು ಗಲಾಟೆ ಹೆಂಗೆ ಅಂತ. ನಾನು ಯಾವತ್ತೂ ಎರಡೆರಡು ಸರಿ ಈ ಥರ ಇಂಜೆಕ್ಷನ್ ಏನಾದರೂ ಈ ಥರ ಆದಾಗ ಎರಡೆರಡು ಸರಿ ಅಂತೂ ಚುಚ್ಕೊಂಡಿಲ್ಲ. ಈ ಮಕ್ಕಳು ಕರ್ಕೊಂಡು ಹೆಂಗೆ ಮಾಡ್ತೀನೋ ನನಗಂತೂ ಗೊತ್ತಿಲ್ಲ. ಏನು ಜಾಸ್ತಿ ಕೊರೆಯೋಕೆ ಹೋಗಲ್ಲ. ಆದಷ್ಟು ನೀವು ಸ್ವಲ್ಪ ಜ್ವರ ಬಂತಂದರೆ ಸ್ವಲ್ಪ ಕೇರ್ಫುಲ್ಲಾಗಿರಿ. ಜ್ವರ ಬಂದ ತಕ್ಷಣವೇ ಹಾಸ್ಪಿಟ್ಲಿಗೆ ಹೋಗಿ. ನಾವು ಕೂಡ ಹೋಗಿದ್ದೀವಿ, ಬಟ್ ಅದು ಕಡಿಮೆನೇ ಆಗ್ತಾ ಇರಲಿಲ್ಲ. ಅವರು ಸ್ವಲ್ಪ 2 ದಿನ ನೋಡಿ ನೋಡಿ ಬ್ಲಡ್ ಟೆಸ್ಟ್ ಮಾಡೋಣ ಅಂತಂದೇಳಿ ಬ್ಲಡ್ ಟೆಸ್ಟ್ ಮಾಡಿಸಿದ್ರು. ಡಾಕ್ಟ್ರು ಕೂಡ ತುಂಬ ಚೆನ್ನಾಗಿದ್ದಾರೆ. ಪ್ರೈವೇಟಲ್ಲೇ ತೋರಿಸಿದ್ದು, ಗೌರ್ಮೆಂಟ್ ಏನು ಹೋಗಿಲ್ಲ. ತೋರಿಸಿದ್ವಿ. ಅವರು ತುಂಬ ಕ್ಲೋಸಾಗೇ ಮಾತಾಡ್ತಾರೆ. ಇಂಥವ್ರು ಭೇದ ಭಾವ ಅಂತಕ್ಕದ್ದೇನಿಲ್ಲ, ತುಂಬ ಚೆನ್ನಾಗಿ ಮಾತಾಡ್ತಾರೆ. ಹಾಗೆ ಕೋಪ ಅಂತಕ್ಕದ್ದೇನು ಮಾಡ್ಕೊಳೋದೇ ಇಲ್ಲ ಸರ್. ನನಗಂತೂ ತುಂಬ ಖುಷಿ ಆಯಿತು ಅವ್ರು ಸರ್ ನೋಡಿ. ತುಂಬಾ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಬ್ಲಡ್ ಟೆಸ್ಟ್ ಮಾಡಿಸಿರೋದು ಈ ಕವರು. ಏನೂ ಆಗಿಲ್ಲ. ಟೈಫಾಯ್ಡ್ ಸ್ವಲ್ಪ ಜಾಸ್ತಿ ಆಗಿದೆ ಅಂತೆ. ಟೈಫಾಯ್ಡ್ ಸ್ವಲ್ಪ ಜಾಸ್ತಿ ಆಗಿದೆ ಅಂತೆ. ಹಾಗೆ ಸ್ವಲ್ಪ ಯೂರಿನ್ ಇನ್ಫೆಕ್ಷನ್ ಸ್ವಲ್ಪ ಇದೆ ಅಂತೆ, ಸ್ವಲ್ಪ ನೀರು ಜಾಸ್ತಿ ಕುಡೀರಿ ಅಂತ ಹೇಳಿದ್ದಾರೆ. ಅಂದರೆ ಈಗ ಹೆಂಗಾಗಿದೆ ಗೊತ್ತಾ, ನನಗೆ ಟೈಫಾಯ್ಡ್ ಆಗಿರೋದ್ರಿಂದ ಪದೇ ಪದೇ ಬಾಯಿ ಆರ್ತಾನೆ ಇದೆ. ನಾನು ನೀರನ್ನು ಕುಡಿತಾ ಇರ್ತೀನಿ ನಾವು, ಯಾಕಂದರೆ ಬಿಸಿಲಲ್ಲಲ್ವ ಕೆಲಸ ಮಾಡೋದು, ಹಾಗಾಗಿ ನೀರೇನು ತಪ್ಪಿಸೋದಿಲ್ಲ ನಾನು. ಅದು ಯಾಕಾಯ್ತೋ ಗೊತ್ತಿಲ್ಲ, ಕೆಲವೊಂದ್ಸಲ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಆದರೂ ಅವರು ಏನಿಲ್ಲಮ್ಮ, ಇನ್ನೂ ಚೆನ್ನಾಗಿ ನೀರು ಕುಡಿ, ಏನಾಗಲ್ಲ, ಸರಿ ಹೋಗುತ್ತೆ. ಇದಕ್ಕೆ ಮಾತ್ರ ಒಂದು 3 ದಿನ ಬರೋಕ್ಕೆ ಹೇಳಿದ್ದಾರೆ. 3 ದಿನ ಅಂತೂ ಹೋಗಬೇಕು. ಆ ಹುಡುಗಿ ಸ್ವಲ್ಪ ಬಂದು ಬಟ್ಟೆ ಒಕ್ಕೊಟ್ಟು ಹೋಯ್ತು. ನಾನೇ ಬಂದು ಮೆಲ್ಲಕ್ಕೆ ತೊಳ್ದಾಕನ ಅಂದ್ಕೊಂಡೆ, ಬಟ್ ಕೈಯಲ್ಲಿ ಸೂಜಿ ಇರೋದ್ರಿಂದ ತೊಳ್ದಾಕೋಕ್ಕಾಗಲಿಲ್ಲ. ಮೊನ್ನೆ ಅದೇ ಚಳಿಯಲ್ಲೇ ಜ್ವರದಲ್ಲೇ ತೊಳ್ದು ಹಾಕಿದ್ದೆ, ಬಟ್ ಇವತ್ತು ಆಗಲಿಲ್ಲ. ಇಂಜೆಕ್ಷನ್ ಕೈಯಲ್ಲಿರೋದ್ರಿಂದ ತೊಳೆಯೋಕ್ಕಾಗಲಿಲ್ಲ. ಅವರು ನಮ್ಮ ಮನೆಯವ್ರು ಹೇಳಿದ್ರಂತೆ, ಬಂದು ಪಾಪ ಒಕ್ಕೊಟ್ಟು ಹೋಯ್ತು. ಈಗ ನಮ್ಮ ಮನೆಯವ್ರು ಬಿಟ್ಟು ಬರೋಕೆ ಹೋಗಿದ್ದಾರೆ. ಏನಿಲ್ಲ, ಇದೇ ನೋಡಿ ನನಗಾಗಿರೋ ಪ್ರಾಬ್ಲಮ್ ಬಂದು ಟೈಫಾಯ್ಡ್ ಜ್ವರ ಬಂದಿದೆ ಅಷ್ಟೇ. ಪತ್ತೆ ಅಂತಕ್ಕದ್ದೇನೇ ಇಲ್ಲ, ಹೇಳಿಲ್ಲ ಅವರು. ನಾನು ಫಸ್ಟು ಆದಾಗ ಸ್ವಲ್ಪ ಎಣ್ಣೆ ದಿನಸು ಈ ಥರ ಹಸೆಕಾಯಿ ಪದಾರ್ಥ, ಬದನೆಕಾಯಿ ಈ ಥರ ನಂಜಿನವೇನು ತಿನ್ನಬಾರ್ದು ಅಂತ ಹೇಳ್ತಿದ್ರು. ಅದನ್ನೇ ಪಾಲಿಸ್ತೀನಿ ಅಷ್ಟೇ. ನಾವೇನು ಅಂಥದ್ದೇನಿಲ್ಲ, ತರಕಾರಿ ಸ್ವಲ್ಪ ಜಾಸ್ತಿ ಊಟ ಮಾಡ್ತೀವಿ, ಅದು ಬಿಟ್ಟರೆ ಏನಿಲ್ಲ. ಹಸೆಕಾಯಿ ಅದನ್ನೇ ಸ್ವಲ್ಪ ಹಸೆಕಾಯಿ ಸ್ಕಿಪ್ ಮಾಡಬೇಕು, ಕರ್ದದ್ದು ದಿನಸು ತಿನ್ಬಾರ್ದು. ನಾವು ಅಷ್ಟಾಗಿ ಮನೇಲಿ ಮಾಡೋದೇ ಇಲ್ಲ ಜಾಸ್ತಿ ರೊಟ್ಟಿ ಈ ಥರ ಮುದ್ದೆನೋ ನಷ್ಟ ಅಂದರೆ ಉಪ್ಪಿಟ್ಟು ಅವಲಕ್ಕಿ ಈ ಥರ ಮಾಡ್ತಿರ್ತೀವಿ. ಹೇಳ್ಬೇಕಂದ್ರೆ ಈಗೇನಿಲ್ಲ, ನಮ್ಮ ಮನೆಯವ್ರು ಕುಕ್ಕರ್ಗೆ ಇಟ್ಟೋಗಿದ್ರು ಅಕ್ಕಿ ತೊಳೆದು. ನನ್ನ ಕೈ ತೊಳೆಯೋಕ್ಕಾಗಲ್ವಲ್ಲ, ಒಂದು ಕೈಲಿ ಹಿಡ್ಕೊಂಡು ತೊಳಿಬೇಕು. ನಮ್ಮ ಮನೆಯವ್ರು ರೈಸ್ ಮಾಡಿದರೆ, ನಿನ್ನೆ ಸಾಂಬಾರು ಮಾಡಿದ್ದೆ, ಅದೇ ಸಾಂಬಾರಿದೆ. ಅಂದರೆ ಸ್ವಲ್ಪ ಹುಳಿ ಬಿಟ್ಟೆಲ್ಲ ಮಾಡಿದ್ದೆ, ಚೆನ್ನಾಗಿದೆ ಸಾಂಬಾರು, ಅದನ್ನೇ ಬಿಸಿ ಮಾಡಿ ಇಟ್ಟಿದ್ದೀನಿ. ಇನ್ನೇನಿಲ್ಲ ನೋಡಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತು ಯಾವುದೇ ಪ್ರೆಗ್ನೆನ್ಸಿ ವಿಡಿಯೋ ಎಲ್ಲ ಹಾಕ್ತಾಯಿಲ್ಲ ನಾನು, ಇದನ್ನೇ ನಿಮ್ಗೆ ಒಂದು ಸ್ವಲ್ಪ ತಿಳಿಸೋಣ. ಕೆಲವರೆಲ್ಲ ತುಂಬ ಅಂದ್ಕೊಳ್ತಿರ್ತೀರ, ಏನು ಇವಾಗ ಹುಷಾರಿಲ್ಲ ಅನ್ಕೋ ಅಂತ ಇದ್ದಾಳೆ, ಏನು ಒಳ್ಳೆ ಮಳ್ಳ ಅದೇ ಅಂತ ಅಂತೀರೇನೋ ಅಂತಂದೇಳಿ ನಿಮಗೆ ಇನ್ಫಾರ್ಮೇಷನ್ ಕೊಡಬೇಕಿತ್ತು, ಕೊಟ್ಟೆ. ಆದಷ್ಟು ಯಾರಿಗಾದ್ರೂ ಸ್ವಲ್ಪ ಹುಷಾರಿಲ್ದಂಗೆ ಆಯ್ತಂದರೆ ಇಮಿಡಿಯೇಟ್ಲಿ ನೀವು ಒಂದಿಲ್ಲ ಇನ್ನೊಂದು ದಿನ ಬಿಟ್ಬಿಟ್ಟು ಹೋಗಿ ಬ್ಲಡ್ ಚೆಕ್ ಆದರೂ ಮಾಡಿಸಿ, ಪರವಾಗಿಲ್ಲ. ಬ್ಲಡ್ ಚೆಕ್ ಮಾಡಿಸೋದ್ರಿಂದ ಏನು ತೊಂದರೆ ಇಲ್ಲ, ನಿಮಗೇನಿದೆ ಏನಿಲ್ಲ ಅಂತ ಗೊತ್ತಾಗ್ಬಿಡುತ್ತೆ ಅಲ್ಲೇ. ಹಂಗಾಗಿ ನಾನು ಹೇಳ್ತಾ ಇರೋದು. ಕೆಲವು ಗೌರ್ಮೆಂಟ್ಗಳಲ್ಲಿ ಚೆನ್ನಾಗಿ ನೋಡ್ತಾರೆ, ಇನ್ನು ಕೆಲವಲ್ಲಿ ಚೆನ್ನಾಗಿ ನೋಡಲ್ಲ. ಶ್ರೀ ಬಾಲಾಜಿ ಕ್ಲಿನಿಕ್ಕು, ಕುದೂರು ರಸ್ತೆ, ಮಾಮೂರು ಹ್ಯಾಂಡ್ ಪೋಸ್ಟ್, ಕುದೂರು ರಸ್ತೆ, ಮಾರ್ನೂರು ಹ್ಯಾಂಡ್ ಪೋಸ್ಟ್. ಇಲ್ಲಿ ಈ ಕಡೆ ಡಾಕ್ಟರ್ ಹೆಸರು ಪ್ರವೀಣ್ ಅಂತಂದೇಳಿ. ಇವರೇ ನೋಡಿ, ತುಂಬ ಚೆನ್ನಾಗಿ ನೋಡ್ತಾರೆ, ಎಂಥ ಭೇದ ಭಾವ ಇಲ್ಲ, ತುಂಬ ಫ್ರೆಂಡ್ಲಿಯಾಗಿ ಮಾತಾಡ್ತಾರೆ. ಅದೇ ಖುಷಿ ಆಯ್ತು ನನಗೆ, ತುಂಬ ಚೆನ್ನಾಗಿ ಫ್ರೆಂಡ್ಲಿಯಾಗಿ ಮಾತಾಡ್ತಾರೆ. ಟ್ಯಾಬ್ಲೆಟ್ ಬಂದು ಫಸ್ಟ್ ಇದು ಎರಡು ಕೊಟ್ಟಿದ್ದರು, ಇನ್ನೊಂದು ಟೈಪ್ ಟ್ಯಾಬ್ಲೆಟ್ ಕೊಟ್ಟಿದ್ದರು, ಅದು ಕಡಿಮೆ ಆಗಲಿಲ್ಲ. ಮತ್ತು ನೆಕ್ಸ್ಟ್ ಎರಡು ಕೊಟ್ಟರು, ಬಟ್ ಇದನ್ನು ತೊಗೋಬೇಡ ಅಂತ ಹೇಳಿದ್ದಾರೆ, ಇದನ್ನಷ್ಟೇ ತೊಗೋ ಅಂತ ಹೇಳಿದ್ದಾರೆ. ಇದನ್ನು ಲಾಸ್ಟಲ್ಲೆಲ್ಲ ಮುಗ್ದಿಂದೆ ಆವಾಗ ಬೇಕಾದರೆ ತೊಗೋ ಅಂತ, ಈಗ ತೊಗೋಬೇಡ, ಈಗ ಜಸ್ಟ್ ಇವನ್ನ ಅಷ್ಟೇ ತೊಗೋ ಅಂತ ಹೇಳಿದ್ದಾರೆ. ಈಗ ಇವನ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇಷ್ಟು ಬಿಟ್ಟೆ ಟ್ಯಾಬ್ಲೆಟ್ ಏನು ಜಾಸ್ತಿ ಕೊಟ್ಟಿಲ್ಲ. ಸ್ವಲ್ಪ ಇವತ್ತು ಎರಡು ಇಂಜೆಕ್ಷನು ಮತ್ತು ಒಂದು ಬಾಟ್ಲ್ ಹಾಕಿದ್ರು. ಅದಷ್ಟೇ ಇವತ್ತಿನ ಟ್ರೀಟ್ಮೆಂಟು. ಮತ್ತು ನಾಳೆ ಅದನ್ನೇ ಕಂಟಿನ್ಯೂ ಮಾಡ್ತಾರಂತೆ. ಒಟ್ಟಿನಲ್ಲಿ ಬೆಳಗ್ಗೆ ಸಾಯಂಕಾಲ 4 ಇಂಜೆಕ್ಷನ್ ಹಾಕ್ತಾರೆ. ಬೆಳಗ್ಗೆ 2, ಸಾಯಂಕಾಲ 2, 4 ಇಂಜೆಕ್ಷನ್ ಆಗಲೇಬೇಕು. ತುಂಬಾ ಟೈಫಾಯ್ಡ್ ಜಾಸ್ತಿ ಆಗಿದೆ, ಅದಕ್ಕೋಸ್ಕರ ನೀವು ಈ 3 ದಿನ ಅಂತೂ ಕಂಟಿನ್ಯೂ ಇಲ್ಲಿಗೆ ಬರಬೇಕು ಅಂತ ಹೇಳಿದ್ದಾರೆ. ಕಂಟಿನ್ಯೂ ಅಲ್ಲಿಗೆ ಹೋಗಬೇಕು. ನೋಡೋಣ ಈ 3 ದಿನ ಹೆಂಗೆ ಫೇಸ್ ಮಾಡ್ತೀನಿ ನಾನು ಅಂತ.
ಗೊತ್ತಿಲ್ಲ ಏನು ಮಾಡ್ತೀನಂತ. ಓಕೆನಾ? ಈ ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನಾಳೆ ಪ್ರೆಗ್ನೆನ್ಸಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಇದೇ ಬ್ಲಾಗ್ ಏನು ಹಾಕಲ್ಲ, ಪ್ರೆಗ್ನೆನ್ಸಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಆದಷ್ಟು ಎಲ್ಲರೂ ಕೇರ್ ತೊಗೊಳ್ಳಿ, ಇನ್ನು ತುಂಬಾ ಹುಷಾರಿರಿ. ಯಾಕಂದರೆ ಚಳಿ ಜಾಸ್ತಿ ಇದೆ, ಹಾಗಾಗಿ ನೆಗಡಿ, ಕೆಮ್ಮು, ಜ್ವರ ತುಂಬಾ ಬರ್ತಾ ಇದೆ ಈಗೀಗ. ಎಲ್ಲರೂ ಮಕ್ಕಳು, ದೊಡ್ಡವರು ಎಲ್ಲರೂ ಹುಷಾರಾಗಿರಿ ಅಂತ ನಾನು ಹೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಪ್ರೆಗ್ನೆನ್ಸಿ ವಿಡಿಯೋ ಖಂಡಿತ ನಾಳೆಯಿಂದ ಹಾಕ್ತೀನಿ. ಓಕೆನಾ? ಬಾಯ್.